ಎಲ್ಲರಿಗೂ ನಮಸ್ಕಾರ. ಯಾವ ಪ್ರಾಣಿ ಕಣ್ಣು ಮುಚ್ಚಿದರೂ ಎಲ್ಲವನ್ನೂ ನೋಡಬಲ್ಲದು? ಪ್ರಪಂಚದಲ್ಲಿ ಎಂತೆಂತಹ ಅದ್ಭುತಗಳಿವೆ, ವಿಸ್ಮಯಗಳಿವೆ, ಅದರಲ್ಲಿ ಇದು ಒಂದು. ಭೂಮಿ ಮೇಲೆ ನಾವು ನೋಡೋ ಅಂತಹ ವಸ್ತುಗಳು ವಿಭಿನ್ನವಾಗಿತ್ತು ಅಂತಂದರೆ ನಮಗೆ ಆಶ್ಚರ್ಯ ಅನಿಸುತ್ತೆ. ಆದರೆ ಆ ವಸ್ತು ಮಾತ್ರ ನ್ಯಾಚುರಲ್ಲಾಗಿ ಹಾಗೆ ಇರುತ್ತೆ. ಎಷ್ಟೋ ಪ್ರಾಣಿಗಳು ನಿದ್ರೆನೇ ಮಾಡಲ್ಲ, ನೀರನ್ನು ತುಂಬ ದಿನ ಕುಡಿದನೇನೂ ಬದುಕಂತಹ ಪ್ರಾಣಿಗಳಿವೆ. ಅದೇ ರೀತಿಯಲ್ಲಿ ಕಣ್ಣು ಮುಚ್ಚಿದ್ರೂ ಸಹ ನೋಡೋ ಅಂತಹ ಶಕ್ತಿ ಇರುವಂತಹ ಪ್ರಾಣಿನೂ ಇದೆ. ಸಾಮಾನ್ಯವಾಗಿ ಇದನ್ನು ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೊಡ್ತಾರೆ. ಹಾಗೆಯೇ ಇದು ಸಾಮಾನ್ಯ ಜ್ಞಾನನೂ ಆಗಿದೆ. ತಿಳ್ಕೊಂಡು ಇನ್ನೊಬ್ರಿಗೆ ತಿಳಿಸಿದ್ರೆ ನಮಗೂ ಸಂತೋಷ ಆಗುತ್ತೆ. ವಿಜ್ಞಾನ ಬಹಳ ದೂರ ಸಾಗಿದೆ. ಇಂದಿಗೂ ಈ ಬ್ರಹ್ಮಾಂಡವು ಅನೇಕ ಅಜ್ಞಾತ ರಹಸ್ಯಗಳಲ್ಲಿ ಮುಚ್ಚಿ ಹೋಗಿದೆ. ವಿಜ್ಞಾನಿಗಳಿಗೆ ಇನ್ನೂ ಅನೇಕ ಪ್ರಶ್ನೆಗಳಿಗೆ ಉತ್ತರ ತಿಳಿದಿಲ್ಲ. ಪ್ರಕೃತಿಯ ರಹಸ್ಯಗಳು ಇಂದಿಗೂ ನಮ್ಮನ್ನು ಬೆರಗುಗೊಳಿಸುತ್ತವೆ. ಸಣ್ಣ ಬ್ಯಾಕ್ಟೀರಿಯಾ ವೈರಸ್ಗಳಿಂದ ದೈತ್ಯ ತಿಮಿಂಗಲಗಳು ಅಥವಾ ಆನೆಗಳವರೆಗೆ ಜೀವಂತ ಜಗತ್ತಿನಲ್ಲಿ ಅನೇಕ ರೀತಿಯ ಪ್ರಾಣಿಗಳಿವೆ. ಅದರ ಗುಣಲಕ್ಷಣಗಳು ಆಶ್ಚರ್ಯಕರವಾಗಿವೆ. ಕಣ್ಣು ಮುಚ್ಚಿ ಎಲ್ಲವನ್ನೂ ನೋಡುವ ಪ್ರಾಣಿಗಳಿವೆಯಂತೆ. ಯಾವ ಪ್ರಾಣಿಗೆ ಈ ಅದ್ಭುತ ಸಾಮರ್ಥ್ಯವಿದೆ ಗೊತ್ತಾ? ಉತ್ತರ ಗೊತ್ತಿರೋರಿಗೆ ಇದು ಒಂದು ಪ್ರಶ್ನೆನ ಅನಿಸ್ಬೋದು, ಅಥವಾ ಉತ್ತರ ಗೊತ್ತಿಲ್ಲ ಅಂದವರಿಗೆ ತಿಳ್ಕೋಬೇಕು ಅನ್ನೋಂತಹ ಆಸಕ್ತಿ ಬಂದೇ ಬರುತ್ತೆ. ಈ ಪ್ರಶ್ನೆಗೆ ಉತ್ತರ ಒಂಟೆ. ಒಂಟೆಗಳು ಮಾತ್ರವಲ್ಲ, ಆಕ್ಟೋಪಸ್, ಗೂಬೆ, ಬಾವುಲಿಯಂತಹ ಹಲವಾರು ಪ್ರಾಣಿಗಳು ಈ ಅದ್ಭುತ ಸಾಮರ್ಥ್ಯವನ್ನು ಹೊಂದಿವೆ. ಒಂಟೆಗಳ ಆವಾಸ ಸ್ಥಾನವು ಮುಖ್ಯವಾಗಿ ಮರುಭೂಮಿ ಪ್ರದೇಶವಾಗಿದೆ. ಅಲ್ಲಿ ಧೂಳಿನ ಪ್ರಮಾಣ ಅತಿ ಹೆಚ್ಚು. ಆದ್ದರಿಂದ ಒಂಟೆಗೆ ಒಂದಲ್ಲ ಮೂರು ಅಕ್ಷಿಪಲ್ಲಬ್ ಅಥವಾ ರೆಪ್ಪೆಗಳಿವೆ. ನಡುವೆ ಎರಡು ರೆಪ್ಪೆಗಳನ್ನು ಮುಚ್ಚಿದ್ದರೂ ಸಹ ಒಂಟೆಗಳು ಹೊರಗಿನ ವಸ್ತುಗಳನ್ನು ಸುಲಭವಾಗಿ ನೋಡಬಹುದು. ನೀರಿನಲ್ಲಿರುವಂತಹ ಪ್ರಾಣಿಗಳೆಲ್ಲ ಎಷ್ಟು ಸಹಜವಾಗಿ ಬದುಕ್ತವೋ ಅದೇ ರೀತಿಯಲ್ಲಿ ಒಂಟೆಯೂ ಸಹ ಸಹಜವಾಗಿ ಕಣ್ಣು ಮುಚ್ಚಿದ್ರೂ ನೋಡಬಹುದು. ಒಂಟೆಗಳು ಎಲೆಗಳು, ಹಣ್ಣುಗಳು ಮತ್ತು ತರಕಾರಿಗಳನ್ನು ತಿನ್ನುವ ಮೂಲಕ ಬದುಕುತ್ತವೆ. ಹಾವುಗಳನ್ನು ತಿನ್ನುವುದು ಅದರ ಆಹಾರದ ಭಾಗವಲ್ಲ. ಆದರೆ ನಿರ್ದಿಷ್ಟ ಕಾಯಿಲೆಯಿಂದ ಬಳಲುವ ಒಂಟೆಗಳಿಗೆ ಹಾವನ್ನು ಆಹಾರವನ್ನಾಗಿ ನೀಡಲಾಗುತ್ತದೆ. ಎಲ್ಲ ಪ್ರಾಣಿಗಳು ಕೆಲವೊಂದು ರೋಗದ ನಿಮಿತ್ತ ಬಳಲುತ್ತವೆ. ಹಾಗೆಯೇ ಒಂಟೆಗಳು ಸಹ ವಿಚಿತ್ರ ರೋಗದಿಂದ ಬಳಲುತ್ತವೆ. ಆ ರೋಗದ ಹೆಸರು ಹಿಯಾಮ್. ಈ ಕಾಯಿಲೆ ಬಂದಾಗ ಒಂಟೆಗಳು ನೀರು ಅಥವಾ ಇತರ ಆಹಾರವನ್ನು ಸೇವಿಸುವುದನ್ನು ನಿಲ್ಲಿಸುತ್ತವೆ. ಈ ಕಾಯಿಲೆಗೆ ತುತ್ತಾದಾಗ ಒಂಟೆಯ ದೇಹವು ಗಟ್ಟಿಯಾಗುತ್ತದೆ. ಪಶ್ಚಿಮ ಏಷ್ಯಾದ ದೇಶಗಳಲ್ಲಿ ಒಂಟೆಗೆ ಈ ರೋಗ ತಗುಲಿದರೆ ಜೀವಂತ ಹಾವನ್ನು ತಿನ್ನಿಸುತ್ತಾರಂತೆ. ಇದರಿಂದ ಗುಣವಾಗುತ್ತದೆ ಎಂದು ನಂಬಲಾಗಿದೆ. ಒಂಟೆಯ ಬಾಯಿ ತೆರೆದು ಹಾವನ್ನು ಹಾಕಿ ನೀರು ಕುಡಿಸಲಾಗುತ್ತದೆಯಂತೆ. ಮನುಷ್ಯರಿಗೂ ಸಹ ಜೀವಂತ ಚಿಕ್ಕ ಚಿಕ್ಕ ಮೀನುಗಳನ್ನು ಹಾಕಿ ಟ್ರೀಟ್ಮೆಂಟ್ ಕೊಡಲಾಗುತ್ತದೆ. ಅದೇ ರೀತಿಯಲ್ಲಿ ಒಂಟೆಗೆ ಮಾಡುತ್ತಾರೆ. ಇನ್ನೊಂದು GK question ಇದೆ. ಒಮ್ಮೆ ಮಾತ್ರ ಬೇಯಿಸಿ ಇಡೀ ವರ್ಷ ಅದನ್ನೇ ತಿನ್ನುತ್ತೀವಿ, ಯಾವುದು ಈ ತರಕಾರಿ? ಒಮ್ಮೆ ಬೇಯಿಸಿದರೆ ವರ್ಷ ಪೂರ್ತಿ ತಿನ್ನಬಹುದಾದ ತರಕಾರಿಗಳಿವೆಯೇ? ಈ ಥರ ಪ್ರಶ್ನೆ ನಮಗೆ ಬಂದೇ ಬರುತ್ತೆ. ನಮ್ಮಲ್ಲಿ ಹಲವರು ಆಲೂಗೆಡ್ಡೆ ತಿನ್ನಲು ಇಷ್ಟಪಡುತ್ತಾರೆ ಮತ್ತು ದಪ್ಪಗಾಗಬಹುದೆಂಬ ಭಯದಿಂದ ಆಲೂಗೆಡ್ಡೆ ತಿನ್ನುವುದಿಲ್ಲ. ಆದರೆ ಈ ಆಲೂಗೆಡ್ಡೆ ಅನೇಕ ಪ್ರಯೋಜನಕಾರಿ ಗುಣಗಳನ್ನು ಹೊಂದಿದೆ. ಆದರೂ ಸಹ ಒಮ್ಮೆ ಬೇಯಿಸಿದ ಆಲೂಗೆಡ್ಡೆ ವರ್ಷ ಪೂರ್ತಿ ಉಳಿಯುವುದಿಲ್ಲ. ನಾವು ಮಾಡಿ ತಿನ್ನುವ ಬಹುತೇಕ ಅಡಿಗೆಯಲ್ಲಿ ಈ ತರಕಾರಿ ಇರುತ್ತದೆ. ಬಣ್ಣ ಹಾಗೂ ರುಚಿಯೂ ಬಹಳ ಚೆನ್ನಾಗಿರುತ್ತದೆ.
ಈ ತರಕಾರಿಯನ್ನು ವರ್ಷವಿಡೀ ಇಟ್ಟುಕೊಳ್ಳಬೇಕಾದರೆ ತರಕಾರಿಯ ಗುಣಮಟ್ಟ ಹಾಗೂ ಪೌಷ್ಟಿಕಾಂಶ ಎರಡನ್ನೂ ಕಾಪಾಡುವ ರೀತಿಯಲ್ಲಿ ಬೇಯಿಸಬೇಕು. ಯಾವುದೇ ತರಕಾರಿಯಾಗಲಿ ಫ್ರಿಜ್ಜಲ್ಲಿ ಇಟ್ಟರೂ ಸಹ ಬಹಳ ದಿನ ಬಾಳಿಕೆ ಬರಲ್ಲ. ಆದರೆ ಈ ಒಂದು ತರಕಾರಿಯನ್ನು ಚೆನ್ನಾಗಿ ಬೇಯಿಸಿ ಇಟ್ಟರೆ ವರ್ಷ ಪೂರ್ತಿ ಬಳಸಬಹುದು. ಆ ತರಕಾರಿಯೇ ಟೊಮ್ಯಾಟೊ. ಟೊಮ್ಯಾಟೊಗಳು ಸಾಮಾನ್ಯವಾಗಿ ಜುಲೈ, ಆಗಸ್ಟ್ ಮತ್ತು ಅಕ್ಟೋಬರ್, ನವೆಂಬರ್ನಲ್ಲಿ ಬೆಳೆಯಲಾಗುತ್ತದೆ. ಭಾರೀ ಮಳೆಯಿಂದಾಗಿ ಹಲವು ರಾಜ್ಯಗಳಲ್ಲಿ ಬೆಳೆ ಹಾನಿಯಾಗುತ್ತದೆ. ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಗಳು ಹಾನಿಯಾದಾಗ ಬೆಲೆಗಳು ನಿರಂತರವಾಗಿ ಹೆಚ್ಚುತ್ತವೆ. ಎಷ್ಟೇ ಬೆಲೆ ಹೆಚ್ಚಾದರೂ ಕಡಿಮೆಯಾದರೂ ಈ ಟೊಮ್ಯಾಟೊ ವರ್ಷವಿಡೀ ಇಡಬಹುದಾದ ತರಕಾರಿ. ಈ ಆಹಾರವನ್ನು ವಿಶೇಷ ರೀತಿಯಲ್ಲಿ ಒಮ್ಮೆ ಮಾತ್ರ ಬೇಯಿಸಲಾಗುತ್ತದೆ, ಅದುವೇ ಸಾಸ್ ರೂಪದಲ್ಲಿ. ಬಹುತೇಕರು ಚೌಮೀನ್, ಪಾಸ್ತಾ, ನೂಡಲ್ಸ್ ಅಥವಾ ಮೊಟ್ಟೆ ರೋಲ್ಗಳನ್ನು ಸಹ ಟೊಮ್ಯಾಟೊ ಸಾಸ್ ಇಲ್ಲದೆ ತಿನ್ನುವುದಿಲ್ಲ. ಚಿಕ್ಕವರಿಂದ ದೊಡ್ಡವ್ರ ತನಕನೂ ಇಷ್ಟಪಟ್ಟು ಎಲ್ಲ ಸ್ನ್ಯಾಕ್ಸ್ಗಳಿಗೆ ಬಳಸುವಂತಹದ್ದು ಟೊಮ್ಯಾಟೊ ಸಾಸ್. ಊಟ ತಿಂಡಿಗಿಂತನೂ ಸಹ ಹೆಚ್ಚಾಗಿ ಇಷ್ಟಪಡುವಂತಹ ಸ್ನ್ಯಾಕ್ಸ್ಗಳನ್ನು ಟೊಮ್ಯಾಟೊ ಸಾಸ್ಗಳಿಲ್ದೇ ಆದಷ್ಟು ಜನ ಇಷ್ಟಪಡೋದಿಲ್ಲ. ಸ್ನ್ಯಾಕ್ಸ್ ಯಾವುದೇ ಆಗಿರಲಿ, ಎಷ್ಟೇ ರುಚಿಯಾಗಿರಲಿ, ಸ್ವಲ್ಪ ಸಾಸ್ ಇದ್ದಿದ್ರೆ ಇನ್ನೂ ರುಚಿಯಾಗಿರ್ತಿತ್ತು ಅನ್ನೋ ಭಾವನೆ ಇರುತ್ತೆ. ಉಪ್ಪು, ಖಾರ, ಹುಳಿ, ಸಿಹಿ ಇಷ್ಟಪಡುವಂಥವ್ರಿಗಂತೂ ತುಂಬಾ ಇಷ್ಟ ಆಗುತ್ತೆ ಈ ಸಾಸ್. ಈ ವಿಡಿಯೋದಲ್ಲಿ ಒಂಟೆಯ ವಿಶೇಷತೆ ಹಾಗೂ ಟೊಮ್ಯಾಟೊನ ವಿಶೇಷತೆಯನ್ನು ತಿಳ್ಕೊಂಡಿದ್ದೀವಿ. ಉತ್ತರ ಗೊತ್ತಾದ್ಮೇಲೆ ನಮಗೆ ಗೊತ್ತಿತ್ತು ಅನ್ಸಿದ್ರೂ ಪ್ರಶ್ನೆ ಕೇಳಿದಾಗ ಸ್ವಲ್ಪ ಕಷ್ಟ ಆಗ್ಬೋದು. ಈ ಎರಡು GK questions ಸಹ ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಕೇಳೇ ಕೇಳ್ತಾರೆ. ಈ ಎರಡು GK ಕ್ವಶನ್ಸ್ಗೆ ಆನ್ಸರ್ನ ನಾವು ತಿಳ್ಕೊಂಡ್ವಿ. ಎರಡು GK ಪ್ರಶ್ನೆಗಳು ಹಾಗೆ ಉತ್ತರಗಳೊಂದಿಗೆ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, Share ಮಾಡಿ, ಹಾಗೆ ಕಮೆಂಟ್ ಮಾಡಿ. ತಿಳ್ಕೊಂಡಾದಮೇಲೆ ಸ್ನೇಹಿತರೊಂದಿಗೆ ಈ ಪ್ರಶ್ನೆಗಳನ್ನ ಕೇಳಿ ಅವರು ಉತ್ತರ ಹೇಳಿದರೆ ಪರವಾಗಿಲ್ಲ, ಹೇಳಲಿಲ್ಲ ಅಂತಂದರೆ ನೀವು ತಿಳಿಸ್ಕೊಡಿ.